ವೀಕ್ಷಕರೇ ನಮಸ್ಕಾರಗಳು. ಕ್ರಿಕೆಟ್ ಇತಿಹಾಸದಲ್ಲಿ ಪ್ರತಿಯೊಬ್ಬ ಬೌಲರ್ಸ್ಗಳು ಕೂಡ ತಮ್ಮ ಜೀವನದಲ್ಲಿ ನೋಬಾಲ್ ಹಾಕಿರುತ್ತಾರೆ. ಆದರೆ ವೀಕ್ಷಕರೇ, ಈ ಐದು ದಿಗ್ಗಜರು ಒಂದೇ ಒಂದು ನೋಬಾಲ್ ಕೂಡ ಹಾಕಿಲ್ಲ. ಹೌದು, ಈ ಐದು ವೇಗದ ಬೌಲರ್ಸ್ಗಳನ್ನು ನೋಡಿದರೆ ವಿಶ್ವವೇ ಅಚ್ಚರಿಗೊಳ್ಳುತ್ತೆ. ವೀಕ್ಷಕರೇ, ಇವರು ಕ್ರಿಕೆಟ್ ಇತಿಹಾಸದಲ್ಲಿ ಚರಿತ್ರೆಯನ್ನು ಬರೆದು ಹಾಕಿದ್ದಾರೆ. ಹಾಗಿದ್ದರೆ ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಈ ಐದು ದಿಗ್ಗಜರ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ಒಂದು ವಿಡಿಯೋಗೆ ಕೇವಲ 50 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇತ್ತೀಚೆಗೆ ಕ್ರಿಕೆಟ್ ಆಡುತ್ತಿರುವಂಥ ಬೌಲರ್ಸ್ಗಳು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ನೋಬಾಲ್ ಹಾಕಿರುತ್ತಾರೆ. ಹೌದು, ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ನೋಬಾಲ್ ಹಾಕಲೇಬೇಕು. ಹೌದು, ಇವರು ಒಂದು ಹೆಜ್ಜೆಯನ್ನು ಎಡವಿದರೂ ಕೂಡ ಅಂಪೈರ್ಸ್ಗಳು ನೋಬಾಲ್ ಎಂದು ಪರಿಗಣನೆಗೆ ತೆಗೆದುಕೊಳ್ಳುತ್ತಾರೆ. ಆದರೆ ವೀಕ್ಷಕರೇ, ಹಿಂದಿನ ಇತಿಹಾಸದಲ್ಲಿ ಈ ಟಾಪ್ 5 ಬೌಲರ್ಸ್ಗಳು ಒಂದೇ ಒಂದು ನೋಬಾಲ್ ಕೂಡ ಹಾಕಿಲ್ಲ. ಹೌದು, ಇದರಲ್ಲಿ ಮೊದಲನೇ ಆಟಗಾರನಾಗಿ ಕಪಿಲ್ ದೇವ. ವೀಕ್ಷಕರೇ, ನಮ್ಮ ಭಾರತ ತಂಡದಲ್ಲಿ ದಿಗ್ಗಜ ಆಟಗಾರನಾಗಿ ಇವರು ಹೊರಹೊಮ್ಮಿದ್ದಾರೆ. ಹೌದು, ಟೆಸ್ಟ್ ಪಂದ್ಯಗಳಲ್ಲಿ 434 ವಿಕೆಟ್ ಕಬಳಿಸಿದರೆ ಏಕದಿನ ಪಂದ್ಯಗಳಲ್ಲಿ 253 ವಿಕೆಟ್ ಕಬಳಿಸಿದ್ದರು. ಇನ್ನು ಇವರು ಟೆಸ್ಟ್ ಪಂದ್ಯಗಳಲ್ಲಿ ಬ್ಯಾಟಿಂಗ್ನಲ್ಲಿ 5248 ರನ್ ಬಾರಿಸಿ ಅಬ್ಬರಿಸಿದ್ದರು. ಹೌದು, ಇವರ ಕರಿಯರ್ನಲ್ಲಿ ಒಂದೇ ಒಂದು ನೋಬಾಲ್ ಕೂಡ ಕಪಿಲ್ ದೇವ್ ಅವರು ಎಸೆದಿಲ್ಲ. ಇನ್ನು ಎರಡನೇ ಆಟಗಾರನಾಗಿ ಇಮ್ರಾನ್ ಖಾನ್. ವೀಕ್ಷಕರೇ, ಇವರು ಪ್ರಮುಖವಾಗಿ ಪಾಕಿಸ್ತಾನ ತಂಡದ ವೇಗದ ಬೌಲರ. ಹೌದು, ಟೆಸ್ಟ್ನಲ್ಲಿ 362 ವಿಕೆಟ್ ಕಬಳಿಸಿ ಟೆಸ್ಟ್ ಫಾರ್ಮ್ಯಾಟ್ನಲ್ಲಿ ಒಂದೇ ಒಂದು ನೋಬಾಲ್ ಕೂಡ ಎಸೆದಿಲ್ಲ. ಬಳಿಕ ಮೂರನೇ ಆಟಗಾರನಾಗಿ ಡೆನ್ನಿಸ್ ಲಿಲೆ. ಹೌದು, ಇವರು ಆಸ್ಟ್ರೇಲಿಯಾ ತಂಡದ ಪ್ರಮುಖ ದಿಗ್ಗಜ ಆಟಗಾರ. ಹೌದು, ಇವರು ಟೆಸ್ಟ್ ಕ್ರಿಕೆಟ್ನ ಕರಿಯರ್ನಲ್ಲಿ 355 ವಿಕೆಟ್ ಕಬಳಿಸಿದರೆ ಇವರು ಕೂಡ ತಮ್ಮ ದಾಖಲೆಯಲ್ಲಿ ಒಂದೇ ಒಂದು ನೋಬಾಲ್ ಕೂಡ ಎಸೆದಿಲ್ಲ. ವೀಕ್ಷಕರೇ, ಇನ್ನು ನಾಲ್ಕನೇ ಆಟಗಾರನಾಗಿ ಲ್ಯಾನ್ ಬೋಥಮ್. ಹೌದು, ಇವರು ಇಂಗ್ಲೆಂಡ್ ತಂಡದ ಪ್ರಮುಖ ದಿಗ್ಗಜ ವೇಗದ ಬೌಲರ. ಇವರು ತಮ್ಮ ಟೆಸ್ಟ್ ಕ್ರಿಕೆಟ್ನಲ್ಲೇ 383 ವಿಕೆಟ್ ಕಬಳಿಸಿದರೆ ಇವರ ಒಂದು ಕರಿಯರ್ನಲ್ಲಿ ಒಂದೇ ಒಂದು ನೋಬಾಲ್ ಕೂಡ ಎಸೆದಿಲ್ಲ. ಇನ್ನು ಐದನೇ ಆಟಗಾರನಾಗಿ ಲ್ಯಾನ್ಸ್ ಗಿಬ್ಸ್. ವೀಕ್ಷಕರೇ, ಇವರು ವೆಸ್ಟ್ ಇಂಡೀಸ್ನ ಪ್ರಮುಖ ದಿಗ್ಗಜ. ಹೌದು, ಇವರು ಕೂಡ ಟೆಸ್ಟ್ ಕ್ರಿಕೆಟ್ನಲ್ಲಿ 309 ವಿಕೆಟ್ ಕಬಳಿಸುವ ಮೂಲಕ ದಾಖಲೆ ಬರೆದು ಹಾಕಿದ್ದರು ಮತ್ತು ಇವರ ಒಂದು ಕರಿಯರ್ನಲ್ಲಿ ಒಂದೇ ಒಂದು ನೋಬಾಲ್ ಕೂಡ ಎಸೆದಿಲ್ಲ. ಹೌದು, ಈ ಐದು ದಿಗ್ಗಜ ಬೌಲರ್ಸ್ಗಳು ಕ್ರಿಕೆಟ್ ಇತಿಹಾಸದಲ್ಲಿ ಚರಿತ್ರೆಯನ್ನು ಬರೆದು ಹಾಕಿದ್ದಾರೆ ಮತ್ತು ಈ ಬೌಲರ್ಸ್ಗಳನ್ನು ನೋಡಿದರೆ ವಿಶ್ವವೇ ಅಚ್ಚರಿಗೊಳ್ಳುತ್ತದೆ. ವೀಕ್ಷಕರೇ, ಈ ಐದು ಬೌಲರ್ಸ್ಗಳಲ್ಲಿ ನಿಮಗೆ ಇಷ್ಟವಾದ ಪ್ಲೇಯರ್ಸ್ ಯಾರು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.